Hi friends, welcome back to my channel. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತೊಂದು ಟೇಸ್ಟಿ ಆದಂಥ ಸೂಪರ್ ಆಗಿರುವಂಥ ರುಮಾಲಿ ರೋಟಿನೇ ಯಾವ ರೀತಿ ಮಾಡೋದಂತ ನೋಡೋಣ. ಮತ್ತು ಈ ರುಮಾಲಿ ರೋಟಿನ ಎಂಟರಿಂದ ಹತ್ತು ರೋಟಿನ ಒಂದೇ ಸರಿ ಬೇಯಿಸ್ಕೋಬೋದು, ಅದು ಯಾವ ರೀತಿ ಅಂತ ತೋರಿಸ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇದಾಗಿ ಒಂದು ಬೌಲ್ನ ತೊಗೊಂಡು ಅದರಲ್ಲಿ ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ನೀವು ಎಷ್ಟು ಜನ ಕ್ವಾಂಟಿಟಿ ನೋಡಿಕೊಂಡು ತೊಗೊಳ್ಳಿ. ನಾನಿಲ್ಲಿ ಒಂದು ಮೂರು ಜನಕ್ಕೆ ಮಾಡ್ತಾಯಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ನಾನಿಲ್ಲಿ ಹಾಲನ್ನ ಸೇರಿಸಿ ಚಪಾತಿ ಹಿಟ್ಟನ್ನ ಕಲಸ್ಕೊಳ್ತಾ ಇದ್ದೀನಿ. ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳಿ. ಇದಕ್ಕೇ ಒಂದು ಸ್ಪೂನ್ ಆಗೋಷ್ಟು ಆಯಿಲ್ನ ಕೂಡ ಸೇರಿಸ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ನಾದ್ಕೊಂಡಾದ ನಂತರ ಪೂರಿ ಸೈಜಲ್ಲಿ, ಪೂರಿ ಒಸೆಯೋದಕ್ಕೆ ಯಾವ ಸೈಜಲ್ಲಿ ತೊಗೋತೀವೋ ಉಂಡೆ, ಆ ಸೈಜಲ್ಲಿ ಉಂಡೆನ ಮಾಡಿಕೊಂಡು ಎಲ್ಲ ಚಪಾತಿನೂ ಕೂಡ ಲಟ್ಟಿಸ್ಕೋಬೇಕಾಗುತ್ತೆ. ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು ಲಟ್ಟಿಸ್ಕೊಳ್ಳಿ.
ಲಟ್ಟಿಸ್ಕೊಂಡಿದ್ದಾದ ನಂತರ ಈಗ ಚಪಾತಿನ ತಗೊಂಡು ಅದ್ರ ಮೇಲೆಲ್ಲ ಆಯಿಲ್ನ ಸ್ಪ್ರೆಡ್ ಮಾಡಿ ಅದ್ರ ಮೇಲೆ ಒಂದ್ರ ಮೇಲೆ ಒಂದ್ರಂಗೆ ಆಯಿಲ್ ಸ್ಪ್ರೆಡ್ ಮಾಡ್ಕೊಂಡು ಸ್ಪ್ರೆಡ್ ಮಾಡಿಕೊಂಡು ಹಾಕ್ಕೋಬೇಕಾಗುತ್ತೆ. ಇದೇ ರೀತಿ ಒಂದು ಹತ್ತು ಚಪಾತಿನ ಒಂದ್ರ ಮೇಲೊಂದು ಹಾಕ್ಕೊಂಡಿದ್ದೀನಿ ನಾನು. ಈಗ ಇದಕ್ಕೇ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಸಾಫ್ಟಾಗಿ ಅದನ್ನು ಸ್ಪ್ರೆಡ್ ಮಾಡ್ತಾ ಬರೋಣ. ಒತ್ತಿ ಒಸಿಬಾರ್ದು, ನಿಧಾನಕ್ಕೆ ಸಾಫ್ಟಾಗಿ ಒಸಿಬೇಕು. ಈಗ ಈ ಕಡೆ ತವನ ಬಿಸಿ ಮಾಡೋದಕ್ಕಿಡೋಣ. ತವಾ ಬಿಸಿ ಆದಮೇಲೆ ಈಗ ಇದಕ್ಕೇ ಲಟ್ಸಿರೋ ಅಂಥ ಚಪಾತಿನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಎರಡೂ ಸೈಡು ಸ್ವಲ್ಪ ಆಯಿಲ್ನ ನೀಟಾಗಿ ಸ್ಪ್ರೆಡ್ ಮಾಡೋಣ. ಆಯಿಲ್ ಸ್ಪ್ರೆಡ್ ಆದ ನಂತರ ಅದು ಚಪಾತಿ ಸ್ವಲ್ಪ ಬೇಯಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳ್ಳೋಣ. ನೋಡಿ, ಈಗ ಚಪಾತಿ ಬೆಂದಿದೆ. ಈಗ ಇದನ್ನು ತಕ್ಕೊಳ್ಳೋಣ, ಫಸ್ಟ್ ಲೇಯರ್ನ ಹಂಗೆ ತಕ್ಕೊಳ್ಳೋಣ. ತೆಗೆದಾದ ನಂತರ ಮತ್ತೆ ಆಯಿಲ್ನ ಸ್ಪ್ರೆಡ್ ಮಾಡಿಕೊಂಡು ಮಗ್ಚಿ ತ ಕೆಳಗಡೆ ಇರುವಂಥ ಚಪಾತಿ ಕೂಡ ಅದೇ ರೀತಿ ಬೆಂದಿರುತ್ತೆ. ಮತ್ತು ಇದಕ್ಕೂ ಕೂಡ ಆಯಿಲ್ನ ಸ್ಪ್ರೆಡ್ ಮಾಡಿಕೊಂಡು ಇದೇ ರೀತಿ ಸ್ಪ್ರೆಡ್ ಮಾಡ್ತಾ ಸ್ಪ್ರೆಡ್ ಮಾಡ್ತಾ ಎಲ್ಲ ಲೇಯರ್ನು ಬಿಡಿಸ್ಕೊಳ್ಬೇಕಾಗತ್ತೆ. ನೋಡಿ, ಎಲ್ಲ ಲೇಯರು ಬಿಡಿಸಾದ ನಂತರ ನೋಡ್ತಾ ಇರ್ಬೋದು ಯಾವ ರೀತಿ ರೆಡಿಯಾಗಿದೆ ಅಂತ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಮಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you.